टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಒಂದಾ ಎರಡ ಅವಾಂತರಗಳು ಪ್ರತಿ ವರ್ಷ ತೋರಿಸ್ತೀವಿ ಬಿಡಿ. ಪ್ರಗತಿ ಪರಿಶೀಲನಾ ಸಭೆ ನಡೆಸ್ತಾರಂತೆ ಸಿ ಎಂ. ಮನೆ ಮಳೆಯ ಹಾನಿಗೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡ್ತಾರಂತೆ. ಬೆಳಗ್ಗೆ ಹತ್ತು ಗಂಟೆಗೆ ಸಿ ಎಂ ಸಭೆ ಕರೆದಿದ್ದಾರೆ. ದಯವಿಟ್ಟು ಸಿ ಎಂ ಸಾಹೇಬ್ರೆ ಕಳಿಸಿ ಜಿಲ್ಲಾಧಿಕಾರಿಗಳನ್ನ, ಜಿಲ್ಲಾ ಪಂಚಾಯತ್ ಸಿ ಒಗಳನ್ನ, ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಮೊದಲು ಸಂಬಂಧಪಟ್ಟಂಥ ಸ್ಥಳಗಳಿಗೆ ಅಟ್ಟಿ ಕಳಿಸಿ ಅವ್ರನ್ನ. ಕೂತಲ್ಲೇ ಕೂತು ಕಡಿದು ಕಟ್ಟೆ ಹಾಕಕ್ಕೆ ಸಾಧ್ಯ ಇಲ್ಲ. ಕಳಿಸಿ ನಿಮ್ಮ ನಿಮ್ಮ ನಾಯಕರುಗಳನ್ನು ಕಳಿಸಿ ದಯವಿಟ್ಟು, ಜನಪ್ರತಿನಿಧಿಗಳನ್ನು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಂ ಪಿಗಳು ಯಾರ್ಯಾರಿದ್ದಾರೆ ಪುಣ್ಯಾತ್ಮರು ಹೋಗಬೇಕು, ನೋಡಬೇಕು. ಬರೀ ಆರೋಪ ಪ್ರತ್ಯಾರೋಪಗಳನ್ನು ಮಾಡಬೇಡಿ. ಈಗ ನೋಡಿ, ನಾಳೆ ನಾಡ್ದಂಗೆ ಕೇಂದ್ರಕ್ಕೊಂದು ಪತ್ರ ಬರೆದ್ಬಿಡ್ತಾರೆ, ಇಷ್ಟು ಹಾನಿಯಾಗಿದೆ, ಇಷ್ಟು ದುಡ್ಡು ಕೊಡಿ, ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ಕೇಂದ್ರದವರು ಇವ್ರಿಗೆ ಕೊಡೋಕ್ಕೆ. ಅವ್ರು ಕೊಡಲ್ಲ, ಇವ್ರು ಬಿಡಲ್ಲ, ಎಲ್ಲವನ್ನೂ ಕೂಡ ಕೇಂದ್ರದ ಮೇಲೆ ಹಾಕೋದು. ಈಗ ನೋಡಿ, ಕೋಟೆ ಕೊಳ್ಳೆ ಹೊಡೆದ ಮೇಲೆ ಬಾಗಿಲು ಹಾಕಿದ್ರಂತೆ ಅನ್ನಂಗಾಗಿದೆ. ಮಳೆಯಲ್ಲಿ ಬದುಕು ಕೊಚ್ಕೊಂಡು ಹೋಗಿದೆ. ಸಚಿವರಿಗೆ ನೆರೆ ಸ್ಥಳಕ್ಕೆ ಹೋಗಿ ಅಂತ ಈಗ ಸಿ ಎಂ ಹೇಳಿದ್ದಾರೆ. ಈಗ ಅಪ್ಪಣೆ ಕೊಟ್ಟರೆ ಫಲ ಏನು ಅಂತ ಕೇಳ್ತಾ ಇದ್ದಾರೆ ನಾಯಕರುಗಳು. ಏನು ಮಾಡ್ತಾ ಇದ್ರಿ ಮಳೆ ಬರೋದಕ್ಕಿಂತ ಮೊದಲು? ಕುಮಾರಸ್ವಾಮಿ ಕೇಳಿದರೆ ಈ ಪ್ರಶ್ನೆನ. ಜನಪರ ಆಡಳಿತ ಅಂದರೆ ಇದೇನೇನಾ ಅಂತ ಕೇಳಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ನುಡಿದಂತೆ ನಡೆಯೋದು ಅಂತಂದರೆ ಇದೇನೇನಾ ಅಂತ ಪ್ರಶ್ನೆ ಕೇಳಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ. ನಿಮಗೆ ಏನಾದರೂ ಈ ಅವಾಂತರಗಳಾದವು ಅಂತಂತಂದರೆ, ಕರಾವಳಿಯಲ್ಲಿ ಕೊಲೆಗಳಾಯಿತು ಅಂತಂದ್ರೆ ಅದ್ರ ಬಗ್ಗೆ ಸಾಲು ಸಾಲು ಮಾತಾಡ್ತೀರಿ. ಆದರೆ ಈ ವರುಣಾರ್ಭಟಕ್ಕೆ ಸಾಲು ಸಾಲು ಅವಾಂತರಗಳಾಗಿದೆ, ನೀವ್ಯಾಕೆ ಸುಮ್ಮನಿದ್ದೀರಿ ಅಂತ ಕೇಳಿದ್ದಾರೆ ಕುಮಾರಸ್ವಾಮಿ.